ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಕನ್ನಡವೆಂದರೆ ಬರಿ ನುಡಿಯಲ್ಲ, ಮುತ್ತಿನ ಮನಿಸಾಲು, ಕನ್ನಡವೆನಲು ನಿನ ಕೊರಳಲ್ಲಿ ಸಂಗೀತದ ಬನಲು, ಸಂಗೀತದ ಬನಲು. ಕನ್ನಡವೆಂದರೆ ಬರಿ ನುಡಿಯಲ್ಲ, ಮುತ್ತಿನ ಮನಿಸಾಲು, ಕನ್ನಡವೆನಲು ನಿನ ಕೊರಳಲ್ಲಿ ಸಂಗೀತದ ಬನಲು, ಸಂಗೀತದ ಬನಲು. ದೇವಿ ಶಾರದೆ ಭಾಷೆಗಳಲ್ಲಿ ಕನ್ನಡವೇ ಮೊದಲು, ಹಲವು ಭಾಷೆಗೆ ಒಲವು ನೀಡಿದೆ ಕನ್ನಡವೇ ಮೊದಲು. ಕವಿ ಕೋಗಿಲೆಗಳ ಹಾಡಿದೆ ಎಂದರೆ ಇಂದಿನ ಪುಣ್ಯ ಫಲ, ಕಾವೇರಿ ಜಲ ಕುಡಿದೆ ಎಂದರೆ ಅಮೃತ ಕೆಲ್ಲಿ ಬಲ, ಅಮೃತ ಕೆಲ್ಲಿ ಬಲ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಮುತ್ತಿನ ಮನಿಸಾಲು, ಕನ್ನಡವೆನಲು ನಿನ ಕೊರಳಲ್ಲಿ ಸಂಗೀತದ ವನಲು, ಸಂಗೀತದ ವನಲು. ಕನ್ನಡ ಎನ್ನಲು ಮೂರಕ್ಷರದಿ ಏನಿತೋ ಅರ್ಥವಿದೆ, ಕನ್ನಡತನವನ್ನು ಮೈಗೂಳಿಸಿದರೆ ಬಾಳಿಗೆ ಸ್ವತ್ವವಿದೆ. ಕನ್ನಡ ನೆಲದಲ್ಲಿ ಹುಟ್ಟಿದೆ ಎಂದರೆ ಇಂದಿನ ಪುಣ್ಯ ಫಲ, ಕೇಳಲಿ ಸಂಪು ಹೇಳಲಿ ಇಂಪು, ಇಲ್ಲ ಇಲ್ಲಿ ವನಲು, ಇಲ್ಲ ಇಲ್ಲಿ ವನಲು. ಕನ್ನಡವೆಂದರೆ ಬರಿ ನುಡಿಯಲ್ಲ, ಮುತ್ತಿನ ಮನಿಸಾಲು. ಧನ್ಯವಾದಗಳು.
ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ಆಚರಣೆ ಬಗ್ಗೆ ಪೂರ್ವಭಾವಿ ಸಭೆ ನಡೀತು. ಇದರಲ್ಲಿ ನಮ್ಮ ದಂಡಾಧಿಕಾರಿಗಳು ಅಂದರೆ ತಹಸೀಲ್ದಾರರು, ಆಮೇಲೆ ನಮ್ಮ ಕಸಬಾದ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿದ್ದಾರೆ. ಆಮೇಲೆ ಕನ್ನಡ ಪರ ಹೋರಾಟಗಾರರು, ಕನ್ನಡ ಸಂಘ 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 ಸಂಸ್ಥೆಗಳು ಎಲ್ಲ ಸೇರಿ ಭಾಗಿಯಾಗಿ ಇಲ್ಲಿ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಸೊ ನಾವು ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನೆಲ್ಲ ಇವತ್ತು ರೆಡಿ ಮಾಡಿದ್ದೀವಿ. ಅದ್ರ ಪ್ರಕಾರ ಜವಾಬ್ದಾರಿಗಳು ಕೊಟ್ಟಿದ್ದೀವಿ. ಯಾರ್ಯಾರು ಏನೇನು ಕಾರ್ಯ ಕಾರ್ಯಕ್ರಮದಲ್ಲಿ ಏನೇನು ಕೆಲಸ ಕಾರ್ಯಗಳು ಮಾಡಬೇಕು ಅನ್ನೋದನ್ನು ಪಟ್ಟಿ ಮಾಡಿದ್ದೀವಿ. ಅದರಂತೆ ಅಧಿಕಾರಿಗಳು ಸಹಕಾರ ಕೋರಿದ್ದೀವಿ, ಅವರು ಸಹಕ ಸಹಕಾರ ಮಾಡ್ತಾರೆ. ಆಮೇಲೆ ನಮ್ಮ ತಹಸೀಲ್ದಾರರು ಅದನ್ನು ಮೇಲ್ವಿ ಮೇಲ್ವಿಚಾರಣೆ ಮಾಡಿಕೊಂಡು ಕಾರ್ಯಕ್ರಮನ ಸುಸೂತ್ರವಾಗಿ ನಡೆಸ್ಕೊಳ್ಳೋಕ್ಕೆ ಅವರು ಅನುವು ಮಾಡಿಕೊಡ್ಬೇಕು. ಹಾಗಾಗಿ ಕಲ ಕಸಾಪ ಅವರ ಅಧ್ಯಕ್ಷರು ಅಷ್ಟೇ, ಅವರು ಈಗಾಗಲೇ ಅನೇಕರ ಜೊತೆ ಚರ್ಚೆ ಮಾಡಿದ್ದಾರೆ ಇದ್ರ ಬಗ್ಗೆ. ಸಮ್ಮೇಳನದ ಅಧ್ಯಕ್ಷರು ನಾವು ಫೈನಲ್ ಮಾಡಿದ್ದೀವಿ. ಅದನ್ನು ಇದನ್ನು ಪಾಂಪ್ಲೆಟ್ ಮೂಲಕ ಎಲ್ರಿಗೂ ತಿಳಿಸ್ತೀವಿ. ಜನಸಾಮಾನ್ಯರು ಹಾಗೂ ಎಲ್ಲ ಮುಖಂಡರು, ಕನ್ನಡ ಅಭಿಮಾನಿಗಳು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಎಲ್ಲರೂ ಇಪ್ಪತ್ತ ಎಂಟನೇ ತಾರೀಕು ಭಾಗಿಯಾಗಬೇಕು. ಬೆಳಗ್ಗೆ ಎಂಟು ಗಂಟೆ ಶುರು ಕಾರ್ಯಕ್ರಮ ರಾತ್ರಿವರೆಗೂ ಇರ್ತದೆ. ಮೆರವಣಿಗೆ ಸಹಿತ ಉದ್ಘಾಟನೆ, ರಸಮಂಜರಿ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು ಇದರಲ್ಲಿ ಸೇರಿಕೊಂಡಿದೆ. ತಾವೆಲ್ಲರೂ ಬಂದು ಇದನ್ನು ವಿಜೃಂಭಣೆಯಿಂದ ಯಶಸ್ವಿ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಅದ್ದೂರಿ ಯಶಸ್ವಿ ಮಾಡಿ.
ಈ ದಿನ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಪೂರ್ವಭಾವಿ ಸಭೆ ನಡೆಯಿತು. ಈ ಪೂರ್ವಭಾವಿ ಸಭೆಗೆ ನಾವು ಕಾರ್ಯಕ್ರಮಗಳನ್ನೆಲ್ಲ ರೂಪುರೇಷೆಗಳೆಲ್ಲ ಹಮ್ಮಿಕೊಂಡಿದ್ದೀವಿ. ಈ ರೂಪುರೇಷೆಗಳ ಪ್ರಕಾರ ನಾವು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಗಡಿನಾಡು ಭವನದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಇಡೀ ಮುಳಬಾಗಿಲು ತಾಲೂಕಿನಂಥ ತಾಲೂಕಿನಲ್ಲಿರತಕ್ಕಂತಹ ಎಲ್ಲ ಜನರು ಬಂದು ಸಹಕಾರ ನೀಡಬೇಕಾಗಿ ಕೋರ್ತೀನಿ.
ತಾಲೂಕಿನ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ದಿನ ಪೂರ್ವಭಾವಿ ಸಭೆ ಸೇರಿ ಮಾನ್ಯ ಶಾಸಕರು ಹಾಗೂ ತಹಸೀಲ್ದಾರ್ ಅವರ ಸಮ್ಮುಖ ಹಾಗೂ ಮಾಧ್ಯಮ ಮಿತ್ರರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು, ಯುವಕರು ಎಲ್ಲರೂ ಸೇರಿ ಅತಿ ಉತ್ತಮವಾದ ತೀರ್ಮಾನವನ್ನು ಮಾಡಿದ್ದಾರೆ. ಅತಿ ಮುಖ್ಯವಾಗಿ ಆ ದಿನ ಕನ್ನಡದ ಹಬ್ಬ, ನುಡಿ ಹಬ್ಬ ಇರುವ ಪ್ರಕಾರ ಎಲ್ಲ ಸಂಘಟನೆಗಳು ಏಕ ಒಮ್ಮತದಿಂದ ಒಪ್ಪಿರುತ್ತಾರೆ. ಈ ದಿನ ವಿಶೇಷತೆ ಅಂದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರೋದು ಮುಖ್ಯವಾಗಿರ್ತಕ್ಕಂಥ ವಿಷಯ. ಈ ಈ ರೀತಿ ಸಮ್ಮೇಳನದಲ್ಲಿ ಕೂಡ ಹೆಚ್ಚಿನ ಜನ ಭಾಗವಹಿಸಿ ಮುಳಬಾಗಿಲು ತಾಲೂಕು ಗಡಿ ಪ್ರದೇಶದಲ್ಲಿರುವುದರಿಂದ ಸಾಹಿತ್ಯ ಸಮ್ಮೇಳನ ಯಶಸ್ಸಿಗೆ ಎಲ್ಲ ಕನ್ನಡಾಭಿಮಾನಿಗಳು ಒಟ್ಟುಗೂಡಿ ಈ ನಾಡ ಹಬ್ಬ ರೀತಿಯಲ್ಲಿ ಮಾಡೋಣ ಅಂತೇಳ್ಬಿಟ್ಟು ಹೃದಯಪೂರ್ವಕ ಸ್ವಾಗತವನ್ನು ಎಲ್ಲ ಕನ್ನಡಾಭಿಮಾನಿಗಳಿಗೆ ಬಯಸ್ತಾ ಇದ್ದೀವಿ ಸರ್.
ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮುಳಬಾಗಿಲಿನಲ್ಲಿ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ವಿವಿಧ ಸಂಘ, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳನ್ನು ಕರೆಸಲಾಗಿತ್ತು. ಆ ದಿನ ವಿಶೇಷವಾಗಿ ಶಾಸಕರ ನೇತೃತ್ವದಲ್ಲಿ ಬೆಂಗಳೂರಿನ ಗಾನ ವಿನೋದಿನಿ ತಂಡದಿಂದ ವಿಶೇಷ ಕಾರ್ಯಕ್ರಮ ಇರುತ್ತದೆ. ದಯವಿಟ್ಟು ಮುಳಬಾಗಿಲಿನ ಸಮಸ್ತ ಕನ್ನಡಿಗರು ಈ ಕಾರ್ಯಕ್ರಮನ ಆಸ್ವಾದಿಸಬೇಕೆಂದು ಈ ಮುಖಾಂತರ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ನಮ್ಮ ಮನೆಯ ಹಬ್ಬ, ಊರ ಹಬ್ಬ, ಹಾಗೆ ನಾಡ ಹಬ್ಬ ಇದು ಕನ್ನಡ ಕನ್ನಡ ಸಾಹಿತ್ಯ ಪರಿಷತ್ತು ನಡೆಸ್ಕೊಡ್ತಾ ಇರೋಂಥದ್ದು. ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾಡ ಹಬ್ಬದಲ್ಲಿ ಊರಿನ ನಮ್ಮ ಸಾಹಿತ್ಯ ಪರಿಷತ್ ನಡೆಸ್ಕೊಡುವಂಥ ಈ ಹಬ್ಬದಲ್ಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ನುಡಿಸಿರಿಯನ್ನು ಹೆಚ್ಚಿಸಬೇಕೆಂದು ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ.
ಮುಳಬಾಗಿಲು ತಾಲೂಕು ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ನಡೆದಿದ್ದು, ಇದಕ್ಕೆ ಕ ಮುಳಬಾಗಿಲು ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ರೀತಿಯ ಕನ್ನಡಿಗರ, ಕನ್ನಡ ಅಭಿಮಾನಿಗಳು ಸಹಕಾರ ನೀಡೋದಕ್ಕೆ ಬಯಸ್ತಾ ಇದ್ದೀವಿ. ಇದೇ ರೀತಿ ಈ ಬಾರಿ ಅತಿ ಉತ್ತಮವಾದಂಥ ಸಮ್ಮೇಳನಾಧ್ಯಕ್ಷರ ಆಯ್ಕೆ ಮತ್ತು ಎಲ್ಲ ರೀತಿಯ ಉತ್ತಮವಾದಂಥ ಸಲಹೆಗಳು ಬಂದಿದೆ. ಈ ಬಾರಿ ವಿಜೃಂಭಣೆಯಿಂದ ನಡೆಯುತ್ತೆ. ದಯವಿಟ್ಟು ಎಲ್ಲ ಮುಳಬಾಗಿಲು ತಾಲೂಕಿನ ಕನ್ನಡಿಗರು ಈ ನಾಡಹಬ್ಬದಲ್ಲಿ ಭಾಗವಹಿಸಬೇಕಾಗಿ ಮನವಿ.
ಇಪ್ಪತ್ತೆಂಟನೇ ತಾರೀಕು ನಡೆಯುವ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲ ಆಟೋ ಚಾಲಕರು ಮತ್ತು ಅಂಗಡಿ ಮಾಲೀಕರು ಮತ್ತು ಎಲ್ಲ ವರ್ಗದವರು ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮಕ್ಕೆ ಕನ್ನಡ ಧ್ವಜಗಳನ್ನು ಸಿಂಗರಿಸಿ ಕನ್ನಡ ಸಮ್ಮೇಳನದ ಮುಂದೆ ಹಾಜರಾಗಿ ಈ ಒಂದು ಸಮ್ಮೇಳನದ ಅಧ್ಯಕ್ಷರಿಗೆ ಅವರಿಗೆ ಬೆಂಬಲವಾಗಿ ನಿಂತು ಮುಳಬಾಗಿಲಿನ ಕನ್ನಡದ ಸಂಪನ್ನು ಬೆಳೆಸಬೇಕೆಂದು ಎಲ್ಲ ಅಂಗಡಿ ಮಾಲೀಕರು ಮತ್ತು ಆಟೋ ಚಾಲಕರಲ್ಲಿ ಮತ್ತೆ ಮತ್ತೆ ಮನವಿ ಮಾಡಿಕೊಳ್ತೀನಿ. ಇದು ಒಂದು ಊರಿನ ಹಬ್ಬದ ಥರ ಇರಬೇಕೆಂದು ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ.